ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಅದ್ಭುತವಾದ ಒಂದು ಕಾಳುಗಳನ್ನ ಇಟ್ಕೊಂಡು ನಾವೊಂದು ಸಿಂಪಲ್ಲಾಗಿ ಮಾಡೋವಂಥದ್ದು ಒಂದು ಮನೆಮದ್ದು ಮಾಡ್ಕೊಳ್ಳೋಣ ಸ್ನೇಹಿತರೆ. ಮನೆಮದ್ದು ಯಾಕೆ ಅಂದರೆ, ನಾವು ಸೊಂಟ ನೋವು, ಬೆನ್ನು ನೋವು, ಹಾಗೆ ಮಂಡಿ ನೋವು, ಆಮೇಲೆ ಅಜೀರ್ಣ ಸಂಬಂಧಗಳು ಹೀಗೆ ಅನುಭವಿಸ್ತಾನೆ ಇರ್ತೀವಿ ಒಂದಲ್ಲ ಒಂದು ಕಾರಣಕ್ಕೆ. ಇಲ್ಲ ಹೊಟ್ಟೆ ಬಿಗಿಯೋದು, ಇಲ್ಲ ಹೋಗದೆ ಇರೋದು, ಹೊರಗಡೆ ಹೋಗದೆ ಇರೋದು, ಆಮೇಲೆ ಮಂಡಿಕಾಲು ಬೆನ್ನು ಹಿಡ್ತಾ, ಇವತ್ತು ಬೆನ್ನು ನೋವು, ಸೊಂಟ ನೋವು, ಇವೆಲ್ಲ ಮಾಮೂಲಿಯಾಗಿದ್ದೇ ಇರ್ತದೆ ಒಂದಲ್ಲ ಒಂದು ದಿವಸ 40 45 ಆದ ನಂತರ. ಅದಕ್ಕೆ ಒಂದು ಸಣ್ಣ ಮನೆ ಮದ್ದು ಅಂದರೆ ಇದು ನೋಡಿ, ಜೀರಿಗೆ ಒಂದು ಅರ್ಧ ಚಮಚ ಹಾಕ್ತಾಯಿದ್ದೀನಿ ಇದು. ಆಮೇಲೆ ಓಮಿನ ಕಾಳು ಒಂದು ಅರ್ಧ ಚಮಚ, ಹಾಗೆ ಸೋಂಪಿನ ಕಾಳು ಒಂದು ಅರ್ಧ ಚಮಚ, ಹಾಗೆ ಮೆಂತೆ ಒಂದು ಅರ್ಧ ಚಮಚ. ಈ 4 ಕಾಳುಗಳಿದೆಯಲ್ಲ, ತುಂಬ ಅದ್ಭುತವಾದ ಒಂದು ನಮಗೆ ಮನೆ ಮದ್ದಿಗೆ ಸಲ್ಲುವಂಥ ಒಂದು ಕಾಳುಗಳು ನಮಗೆ. ಇದನ್ನು ಈಗ ಹಾಕಿ, ಇದು ಒಂದು ದೊಡ್ಡ ಲೋಟ ನೀರು ಹಾಕಿ ಇದನ್ನು ಏನು ಮಾಡಬೇಕಪ್ಪ ಅಂದರೆ, ರಾತ್ರಿ ಇಡೀ ಹಾಗೆ ನೆನಿಲಿಕ್ಕೆ ಬಿಟ್ಬಿಡಬೇಕು. ಬೇರೆ ಸಿಂಪಲ್, ಬೇರೆ ಏನಿಲ್ಲ. ನಮ್ಮದೆಲ್ಲ ಊಟ ಆಗಿ ಎಲ್ಲ ಕೆಲಸ ಆದಮೇಲೆ ದಿನನಿತ್ಯ ಇದೊಂದು ಅಭ್ಯಾಸ ಮಾಡ್ಕೋಬೇಕು. ಒಂದು 7 ದಿವಸ ಅಥವಾ 9 ದಿವಸ ಸಹ ರಾತ್ರಿ ಮಲಗುವಾಗ ಇದೊಂದು ಹಾಕಿ ಇಟ್ಟು ಒಂದು ಲೋಟ ನೀರು ಹಾಕಿ ಮುಚ್ಚಿಟ್ಬಿಡಬೇಕು. ಏನೂ ಇಲ್ಲ, ಬೆಳಗ್ಗೆ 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 ಏಳೋದು, ಬೆಳಗ್ಗೆ ಎದ್ವಿ, ಈಗ ಅರ್ಲಿ ಮಾರ್ನಿಂಗು ಬೆಳಗ್ಗೆ ಏಳೋದು, ಇದನ್ನು ಹಾಗೆ ಕುದಿಯೋಕ್ಕಿಡೋದು, ಇದನ್ನು ಕುದಿಯೋಕ್ಕಿಡೋದು ಅಷ್ಟೇ, ಮತ್ತು ಬೇರೆ ಏನೂ ಕೆಲಸ ಇಲ್ಲ. ಕುದಿಯೋಕ್ಕಿಡೋದು, ಕುದಿಯೋಕ್ಕಿಟ್ಟು ನೋಡಿ ಎಲ್ಲ ನೆಂದಿರುತ್ತೆ, ಆ ಕಾಳುಗಳು ಎಲ್ಲ ಪೂರ ಚೆನ್ನಾಗಿ ನೆಂದಿರುತ್ತದೆ. ಬೇರೆ ಏನೂ ಇದಕ್ಕೇನು ಹಾಕೋ ಹಾಗಿಲ್ಲ, ಏನೂ ಇಲ್ಲ. ಎಲ್ಲ 4 ಕಾಳು ಚೆನ್ನಾಗಿ ನೆಂದಿರ್ತದೆ, ಕುದಿಯೋಕ್ಕಿಡೋದು. ಇಲ್ಲಿ ಏನು ಒಂದು ತಪ್ಪು ಆಗಿದೆ ಅಂದರೆ, ಕುದಿಯೋಕ್ಕಿಟ್ಟಿದ್ದೀನಿ, ಆ ಕುದ್ದಿರೋ ವಿಡಿಯೋ ಒಂದು ಸ್ಕಿಪ್ ಆಗಿದೆ. 2 ನಿಮಿಷ ಕುದಿಸಿದ್ದೀನಿ ಅಷ್ಟೇ, ಏನು 1.5ರಿಂದ 2 ನಿಮಿಷ ಕುದಿಸಿದ್ದೀನಿ ಚೆನ್ನಾಗಿ ಅಷ್ಟೇ. ಆ ಕುದಿಸಿರೋ ಅಂಥ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ. ಕರೆಂಟ್ ಹೋಗ್ಬಿಡ್ತು. ಆ ಒಂದು ಇದರಲ್ಲಿ ಇದನ್ನು 2 ನಿಮಿಷ ಕುದಿಸಿದ್ದೀನಿ. ಆ ಕುದಿಸಿದ್ದನ್ನು ಈಗ ಒಂದು ಲೋಟಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ತಟ್ಟಂತ ನಾವು ಸರ್ವಿಸ್ ಲೋಟಕ್ಕೇ ಸರ್ವ್ ಲೋಟಕ್ಕೇ ಹಾಕ್ಕೊಂಡ್ರೆ ಗಾಜಿನ ಲೋಟಕ್ಕೆ ಒಡೆದೋಗ್ಬಿಡುತ್ತೆ ಒಂದೊಂದು ಸಾರಿ. ಗಾಜಿನ ಲೋಟಕ್ಕೆ ಬಿಸಿ ಇದೆಯಲ್ಲ, ಹಾಗಾಗಿ ಇದು ತುಂಬ ಬಿಸಿ ಇರೋದ್ರಿಂದ ಒಂದು ಲೋಟಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ನೀರು ಹಿಂಗಿದೆ ಅಂದರೆ, ಇದು ಕುದ್ದು ಇಷ್ಟು ನೀರು ಹಿಂಗಿದೆ. ಈಗ ಇದನ್ನು ನಾವು ಸರ್ವ್ ಮಾಡೋಣ. ನೋಡಿ ಬಿಸಿ ಇದೆ ಅಲ್ವಾ, ಈಗ ನಾವು ಕುಡಿಯೋಷ್ಟು ಬಿಸಿ ಆಗಿದೆ. ಇದನ್ನು ನೀವು 7 ದಿವಸದಿಂದ 9 ದಿವಸದ ಒಳಗಡೆ, ಅಂದರೆ 9 ದಿವಸದ ತನಕ, ಅಂದರೆ 7-9 ದಿವಸ ಈ ಥರ ನೀವು ಕುಡಿತಾ ಬಂದರೆ ಅಂದರೆ ಬೆಳಗ್ಗಿನ ಜಾವ ನಮ್ಮ ಮೊಣಕಾಲಿನ ಸಮಸ್ಯೆಗಳು, ಆ ಬೆನ್ನೋವಿನ ಸಮಸ್ಯೆಗಳು, ಏನು ಸಮಸ್ಯೆ ಇದೆ, ಅಜೀರ್ಣ ಸಮಸ್ಯೆಗಳು, ಇದೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ನೀವು ದಿನನಿತ್ಯ ಬಿಡದೆ ನೀವು ರಾತ್ರಿ ನೆನೆ ಇಡಬೇಕು, ಬೆಳಿಗ್ಗೆ ಇದನ್ನು ಕುದಿಸ್ಕೊಂಡು ಕುಡಿಬೇಕು. ಇದಿಷ್ಟೇ ಮಾಡೋದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಇದನ್ನು ಪ್ರಯೋಗ ಮಾಡಿ ನೋಡಿ, ನಿಜವಾಗ್ಲೂ ಅದ್ಭುತವಾದ ಒಂದು ಮನೆಮದ್ದು.